Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಿ ಎಮ್ ಟಿ ಸಿಯಲ್ಲಿ ಖಾಲಿ ಇರುವಂಥ ಒಂದು ಸಾವಿರಕ್ಕೂ ಹೆಚ್ಚು ಒಂದು ಡ್ರೈವರ್ ಮತ್ತು ಇನ್ನಿತರ ಹುದ್ದೆಗಳಿಗೆ ಅಧಿಸೂಚನೆ ಮತ್ತೆ ಹೊರಬಂದಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಬಿ ಎಮ್ ಟಿ ಸಿ ಹಸಿರು ವಾಹನ, ಉತ್ತಮ ವೇತನ ಅಂತಲೂ ಕೂಡ ನೀಡಲಾಗಿರುತ್ತೆ. ಇಲ್ಲಿ ನಿಮಗೆ ಅಫಿಷಿಯಲ್ ಆಗಿ ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನೀಡಲಾಗಿರುತ್ತದೆ. ತಿಂಗಳಿಗೆ ನಿಮಗೆ ಎಂಬ ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಮಾಸಿಕ ವೇತನವಾಗಿರುತ್ತದೆ. ಇದಕ್ಕೆ ಬೇಕಿರುವಂಥ ಒಂದು ಶೈಕ್ಷಣಿಕ ಅರ್ಹತೆಗಳನ್ನು ನೋಡಿದ್ರೆ ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ಎಂಟನೇ ತರಗತಿಯನ್ನು ಮುಗಿಸಿರ್ಬೇಕಾಗುತ್ತೆ. ಅದರ ಜೊತೆಗೆ ಹೆವಿ ಬ್ಯಾಡ್ಜನ್ನು ಹೊಂದಿದ್ದು ಎರಡು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸನ್ನು ಹೊಂದಿರುವಂಥ ಅಭ್ಯರ್ಥಿಗಳಿಂದ ಈ ಒಂದು ಅಧಿಸೂಚನೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಯಾರೆಲ್ಲ ಹೊಸ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ, ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ ಪೊಲೀಸ್ ಇಲಾಖೆ ಮತ್ತು ಪಿ ಡಿ ಒ ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ police fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕಾಗಿರುವಂಥ ಒಂದು ದಾಖಲಾತಿಗಳನ್ನು ನೋಡಿದ್ರೆ ಎಲೆಕ್ಟ್ರಿಕ್ ಬಸ್ ಚಾಲನೆ ಮಾಡಲು ಚಾಲಕರು ಬೇಕಾಗಿದ್ದಾರೆ, ಅದು ಬಿ ಎಮ್ ಟಿ ಸಿಯಲ್ಲಿ ಬೇಕಾಗಿರುತ್ತಾರೆ. ಮತ್ತು ಕುಟುಂಬದವರಿಗೂ ಕೂಡ ಅಂತಂದರೆ ಈ ಒಂದು ಬಿ ಎಮ್ ಟಿ ಸಿ ಚಾಲಕ ಹುದ್ದೆಗಳಿಗೆ ನೀವೇನಾದರೂ ಸೇರ್ಕೊಂಡ್ರಿ ಅಂತಂದರೆ ಇರುವಂಥ ಒಂದು ಬೆನಿಫಿಟ್ಸ್ಗಳು ಏನು ಅಂತಲೂ ಕೂಡ ತಿಳಿಸಲಾಗಿದೆ. ಕುಟುಂಬದವರಿಗೂ ಕೂಡ ಇ ಎಸ್ ಐ ಮತ್ತು ಲೈಫ್ ಇನ್ಶೂರೆನ್ಸ್ ಜೊತೆಗೆ ದ್ವಿಗುಣ ಪಿ ಎಫ್ನ ಒಂದು ವಾರ್ಷಿಕ ಬೋನಸ್ ಸೌಲಭ್ಯ ಕೂಡ ಇರುತ್ತದೆ. ಅದರ ಜೊತೆಗೆ ಒಂದು ದಿನ ರಜೆ ಜೊತೆಗೆ ವಾರಕ್ಕೆ ಆರು ದಿನ ಕೆಲಸಗಳು ನೀಡಲಾಗುತ್ತದೆ. ಅಂತಂದರೆ ವಾರಕ್ಕೆ ಒಂದು ದಿನ ನಿಮಗೆ ರಜೆಯನ್ನು ನೀಡಲಾಗುತ್ತದೆ. ವಾರ್ಷಿಕವಾಗಿ ಹದಿನೈದು ದಿನಗಳವರೆಗೆ ರಜಾ ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗುತ್ತದೆ. ನಂತರ ಹೊರ ಪ್ರದೇಶದ ಅಭ್ಯರ್ಥಿಗಳಿಗೆ ವಸತಿ ಸೌಲಭ್ಯವನ್ನು ಕೂಡ ನೀಡಲಾಗುತ್ತದೆ. ಫಾರ್ ಎಕ್ಸಾಂಪಲ್, ಈಗ ಬೆಂಗಳೂರನ್ನು ಹೊರತುಪಡಿಸಿ ಬೇರೆ ಕಡೆಯಿಂದ ಬಂದಂಥ ಕ್ಯಾಂಡಿಡೇಟ್ಸ್ಗೆ ನಿಮಗೆ ನೀವು ರೂಮ್ ಮಾಡ್ಕೊಳ್ಬೇಕು ಅಥವಾ ಮನೆ ಮಾಡ್ಕೊಳ್ಬೇಕು ಅನ್ನುವಷ್ಟು ದಿನಗಳು ಕೂಡ ನಿಮಗೆ ಇಲ್ಲಿ ಅವರು ವಸತಿಗಳನ್ನು ನೀಡಲಾಗುತ್ತದೆ. ವಸತಿ ಮತ್ತು ಊಟದೊಂದಿಗೆ ನಿಮಗೆ ಕೆಲಸಕ್ಕೂ ಕೂಡ ಸೇರಿಸಿಕೊಳ್ಳಲಾಗುತ್ತದೆ. ನೆಕ್ಸ್ಟು ನೋಡ್ತಾ ಹೋಗೋದಾದರೆ ರಾಷ್ಟ್ರೀಯ ಅಥವಾ ಹಬ್ಬದ ರಜಾ ದಿನ ಹೆಚ್ಚುವರಿ ಸಂಭಾವನೆಯನ್ನು ನೀಡಲಾಗುತ್ತದೆ. ಫಾರ್ ಎಕ್ಸಾಂಪಲ್, ಈಗ ರಾಷ್ಟ್ರೀಯ ಹಬ್ಬ ಇರುವಂಥ ದಿನಗಳು ಅಥವಾ ರಜಾ ಇರುವಂಥ ದಿನಗಳ ದಿನದಂದು ನಿಮಗೆ ಹೆಚ್ಚುವರಿ ವೇತನವನ್ನು ಕೂಡ ನೀಡಲಾಗುತ್ತದೆ. ತಿಂಗಳಿಗೆ ನಲವತ್ತೆಂಟು ಗಂಟೆಗಳವರೆಗೆ ಓ ಟಿ ಸೌಲಭ್ಯ ಮತ್ತು ದ್ವಿಗುಣ ವೇತನವನ್ನು ಪಡೆದುಕೊಳ್ಳುವಂಥ ಸಾಮರ್ಥ್ಯಗಳನ್ನು ಕೂಡ ನೀಡಲಾಗಿರುತ್ತದೆ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ಬೋದು, ನಿಮ್ಮೊಂದಿಗೆ ಸೇರಿ ಮತ್ತು ಉತ್ತಮ ಪ್ರಯೋಜನಗಳನ್ನು ಆನಂದಿಸಿ ಮತ್ತು ಸ್ಪರ್ಧ ಸ್ಪರ್ಧಾತ್ಮಕ ವೇತನವನ್ನು ಪಡೆಯಿರಿ ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ಬಿ ಎಂ ಟಿ ಸಿಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಯಾವುದೆಲ್ಲ ಡಿಪೋದಲ್ಲಿ ಖಾಲಿ ಇದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು. ಸ್ಥಳ ನೋಡೋದಾದ್ರೆ ಕನ್ನಳ್ಳಿ ಡಿಪೋ ಮೊದಲನೇದಾಗಿ ಮೂವತ್ತೈದನೇ ಡಿಪೋ ಇದಾಗಿರುತ್ತದೆ. ನೆಕ್ಸ್ಟ್ ದೀಪಾಂಜಲಿ ನಗರ್ ಡಿಪೋ ಹದಿನಾರನೇ ಡಿಪೋ ಆಗಿರುತ್ತೆ. ಹೆಣ್ಣೂರು ಡಿಪೋ ಹತ್ತನೇ ಡಿಪೋ ಆಗಿರುತ್ತದೆ. ನೆಕ್ಸ್ಟ್ ಜಿಗಣಿ ಡಿಪೋ ಇಪ್ಪತ್ತೇಳನೇ ಡಿಪೋ ಆಗಿರುತ್ತದೆ. ಪೀಣ್ಯ ಡಿಪೋ ಇಪ್ಪತ್ತೆರಡನೇ ಡಿಪೋ ಆಗಿರುತ್ತದೆ. Next K R Puram depot ಇಪ್ಪತ್ತೊಂಬತ್ತನೇ depot ಆಗಿರುತ್ತದೆ. ಜಯನಗರ ಡಿಪೋ ನಾಲ್ಕನೇ ಡಿಪೋ ಆಗಿರುತ್ತೆ. ಶಾಂತಿನಗರ ಡಿಪೋ ಮೂರನೇ ಡಿಪೋಗಳಲ್ಲಿ ಈ ಒಂದು ಎಲೆಕ್ಟ್ರಿಕ್ ಬಸ್ ಚಾಲನೆ ಮಾಡಲು ಕ ಬಿ ಎಂ ಟಿ ಸಿಯಲ್ಲಿ ಬೇಕಿರುವಂಥ ಒಂದು ಡ್ರೈವರ್ ವೇಕೆನ್ಸಿಯ ಡೀಟೇಲ್ಸ್ ಕೂಡ ಇದಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ತಿಳಿಸಿದ ಹಾಗೆ ಒಟ್ಟು ಎಂಟು ಡಿಪೋಗಳಲ್ಲಿ ಖಾಲಿರುವಂಥ ಈ ಒಂದು B M T C driver ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ಹೊಸ ನೋಟಿಫಿಕೇಶನ್ ಕೂಡ ಇದಾಗಿರುತ್ತೆ. ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಇದೊಂದು ಕಂಪ್ಲೀಟಾಗಿ ಬಿ ಎಂ ಟಿ ಸಿಯಲ್ಲಿ ನಿಮಗೆ ಗುತ್ತಿಗೆ ಆಧಾರದ ಮೇಲೆ ತೆಗೆದುಕೊಳ್ಳಲಾಗುತ್ತಿರುವಂಥ ಒಂದು ನೋಟಿಫಿಕೇಶನ್ ಆಗಿದ್ದು, ಆಸಕ್ತ ಅಭ್ಯರ್ಥಿಗಳು ಹಿಂದೆ ಅಧಿಸೂಚನೆಗೆ ಅರ್ಜಿಗಳನ್ನು ಸಲ್ಲಿಸಿ ಮತ್ತು ಈ ಒಂದು ಅಧಿಸೂಚನೆಗೆ ನೀವು ಕೊಟ್ಟಿರುವಂಥ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ನಮ್ಮ ಇವತ್ತಿನ ಈ ಒಂದು ಉದ್ಯೋಗ ಮಾಹಿತಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಾ ಆದಷ್ಟು ಉದ್ಯೋಗ ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.